ಮೂಲದ ಅನಿಲ್ ರಾಠೋಡ್ ನಮ್ಗೆ ಆತನಿಗೆ ಮೊನ್ನೆ ಹಲ್ಲೆ ಮಾಡ್ತಾರೆ. ಮತ್ತು ಅಲ್ಲಿ ಗೋವಾ ಸಚಿವರು ಏನು ಹೇಳ್ತಾ ಇದಾರೆ ಅಂದ್ರೆ, ಕರ್ನಾಟಕದಲ್ಲಿ ಬಂದಂಥ ಕನ್ನಡಿಗರನ್ನ ಸ್ಥಳೀಯರ ಉದ್ಯೋಗ ಕಿತ್ಕೋತಾ ಇದ್ದಾರೆ ಅವ್ರು ಅಂತ ಹೇಳಿ ಸ್ಥಳೀಯ ಸಚಿವರೊಬ್ಬರು ಹೇಳ್ತಾರೆ ಗೋವಾ ಸರ್ಕಾರ.
ಏ ಮ್ಯಾಲ್ ಏ ಭಯ್ಯ, ಮ್ಯಾಲ್
ಎಫ್ I R ಕೂಡ ಆಗಿದೆ.
ನೋಡಿ, ಗೋ ಗೋವಾ ಆಗಲಿ ಅಥವಾ ಕರ್ನಾಟಕ ಆಗಲಿ ಭಾರತ ದೇಶದ ಅವಿಭಾಜ್ಯ ಅಂಗಗಳು.
ನನ್ನ ತಲೆ ಮೇಲೆ.
ಈ ರೀತಿ ಗೋವಾ ರಾಜ್ಯದವರು ಮಾಡಿದರೆ ಇದು ತಪ್ಪು. ಯಾಕಂತಂದರೆ ಗೋವಾದಿಂದ ಅನೇಕ ಜನ ಇವತ್ತು ಕರ್ನಾಟಕಕ್ಕೆ ಬರ್ತಾರೆ, ಬಿಸ್ನೆಸ್ಗಂತ ಬರ್ತಾರೆ, ಆರೋಗ್ಯ ಚಿಕಿತ್ಸೆಗಂತ ಬರ್ತಾರೆ. ಸೊ ಬೆಳಗಾವಿಯಿಂದ ಅಥವಾ ಕರ್ನಾಟಕ ರಾಜ್ಯದಿಂದ ಗೋವಾಗೆ ಹೋಗ್ತಾರೆ, ಪ್ರವಾಸೋದ್ಯಮಕ್ಕೆ ಅಂತ ಹೋಗ್ತಾರೆ. ಸೊ ಗೋವಾ ರಾಜ್ಯಕ್ಕೆ ಬೇರೆ ರಾಜ್ಯದವ್ರು ಬರಲೇ ಇಲ್ಲ ಅಂತಂದರೆ ಇವತ್ತು ಗೋವಾ ನಡಿಲಿಕ್ಕೇನೆ ಸಾಧ್ಯ ಇಲ್ಲ. ಗೋವಾ ಡಿಪೆಂಡ್ ಆಗಿರೋದೇ ಬೇರೆ ರಾಜ್ಯಗಳ ಜನರ ಮೇಲೆ. ಸೊ ಈ ರೀತಿ ಮಾಡೋದು ತಪ್ಪು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲಿ ಸರ್ಕಾರ ಮೌನ ವಹಿಸ್ತಾ ಇದೆ.
ಇಲ್ಲ, ಮೌನ ವಹಿಸಬಾರ್ದು. ಯಾವುದೇ ಬೇರೆ ರಾಜ್ಯದ ಪ್ರಜೆಗಳಿಗೆ ಏನಾದರೂ ತೊಂದರೆ ಆದರೆ ಸರ್ಕಾರಗಳು ಇಂಟರ್ವ್ಯೂನ್ ಮಾಡಬೇಕು, ಇದನ್ನ ಸರಿ ಮಾಡಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಗೋವಾ ಕನ್ನಡಿಗ ಟ್ರಕ್ ಅಸೋಸಿಯೇಷನ್ದವರು ಕರ್ನಾಟಕ ಸರ್ಕಾರ ಮನವಿ ಮಾಡ್ಕೊಂಡಾರೆ, ನಮ್ಮ ರಕ್ಷಣೆ ಮಾಡಿಕೊಡ್ರಿ, ನಮ್ಮ ಮೂವತ್ತು ವರ್ಷದಿಂದ ಅದೀವಿ, ನಮಗೆ
ಗಡಿನ ಗಡಿನಾಡು ಪ್ರ ಅಂದರೆ ಗಡಿ ಜಿಲ್ಲೆಗಳಿಗೆ ಗಡಿಗೆನೆ ಅಂತ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರನ್ನ ಉಸ್ತುವಾರಿಯನ್ನಾಗಿ ಮಾಡಿದ್ದಾರೆ. ನಾನು ಈಗ ನನ್ನ ಗಮನಕ್ಕೆ ನೀವು ತೆಗೆದುಕೊಂಡು ಬಂದಿದ್ರೆ ಎಚ್ ಕೆ ಪಾಟೀಲ್ ಸರ್ ಹತ್ರ ಇದ್ರ ಬಗ್ಗೆ ಮಾತನಾಡ್ತೀನಿ.
ಮಹದಾಯಿ ವಿಚಾರ
ಈಗ
ಮೇಡಮ್, ಈಗ
ಮೇಡಮ್, ಮಹದಾಯಿ ವಿಚಾರ ಕೂಡ ನಿನ್ನೆ ಅವ್ರ ಸದನದಲ್ಲಿ ಕೂಡ ಖ್ಯಾತೆ ತೆಗೆದಾರ ಗೋವಾ.
ಮಹದಾಯಿ ವಿಚಾರದ ಬಗ್ಗೆ ಕೂಡ
ಗೋವಾ.
ನೋಡಿ, ಮಹದಾಯಿ ಭಾಳಷ್ಟು ವರ್ಷದ ಒಂದು ಹೋರಾಟ. ಮಹದಾಯಿಯನ್ನು ನಾವು ನೀರಾವರಿಗೆ ಕೇಳ್ತಾ ಇಲ್ಲ, ನಮ್ಮ ದನಕರುಗಳಿಗೆ, ನಮ್ಮ ಮನುಷ್ಯರಿಗೆ ಕುಡಿಯೋ ನೀರಿಗೋಸ್ಕರ ಇದು ಮಹದಾಯಿ ಹೋರಾಟ. ಇವತ್ತು ಇವತ್ತಿಂದು ನಿನ್ನೆದು ಅಲ್ಲ. ತಮಗೆಲ್ಲ ಗೊತ್ತಿದೆ, ಬಿ ಜೆ ಪಿ ನಾಯಕರು ಮಹದಾಯಿ ಟ್ರಿಬ್ಯುನಲ್ನಲ್ಲಿ ಎಲ್ಲ ಕ್ಲಿಯರ್ ಆಯಿತು, ಕೇಂದ್ರ ಸರ್ಕಾರ ಕ್ಲಿಯರೆನ್ಸ್ ಕೊಟ್ಟರು, ಗೋವಾ ರಾಜ್ಯದ ಸರ್ಕಾರ ಒಪ್ಕೊಂತು ಅಂತ ಹೇಳಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಒಂದು ಅಸ್ತ್ರವಾಗಿ ಬಳಸ್ಕೊಂಡು ಸಿಹಿಯನ್ನು ಹಂಚಿರೋದನ್ನು ಇದೇ ಮಾಧ್ಯಮದಲ್ಲಿ ನಾವು ಕೂಡ ನೋಡಿದ್ದೀವಿ. ಈಗ ನೀವು ಈ ಪ್ರಶ್ನೆಯನ್ನ ಬಹುಶಃ ಅವರನ್ನ ಹೋಗಿ ಕೇಳಿದ್ರೆ ಅದಕ್ಕೆ ಉತ್ತಮವಾದಂಥ ಪ್ರತಿಕ್ರಿಯೆ ಮತ್ತು ಉತ್ತರ ಸಿಗಬಹುದು ಅಂತ ಅನ್ಸುತ್ತೆ.
ಅಲ್ಲ, ಗೋವಾ ಸಿ ಎಂ ಅವರು ನಾವು ಮಹದಾಯಿಯನ್ನ ಸೀರಿಯಸ್ ಆಗಿ ತಗೊಂಡಿದೀವಿ, ಕರ್ನಾಟಕದವರು ಅದನ್ನ ರಾಜಕಾರಣಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಸ್ಟೇಟ್ಮೆಂಟ್ ಕೊಟ್ಟರು.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕುಡಿಯೋ ನೀರಿನಲ್ಲಿ, ಆರೋಗ್ಯದಲ್ಲಿ, ಶಿಕ್ಷಣದಲ್ಲಿ ರಾಜಕಾರಣ ಮಾಡುವಂಥ ಅನಿವಾರ್ಯತೆ ಇಲ್ಲ ಅಂತ ಸ್ಪಷ್ಟ ಶಬ್ದದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಸುರ್ಜೇವಾಲಾ ಅವರು ರಾಜ್ಯ ಉಸ್ತುವಾರಿ ಇದ್ದಾರೆ,
ಕೇಂದ್ರದವರು ಅನುಮತಿ
ಹ್ಮ್
ಸುರ್ಜೇವಾಲಾ ಅವರು ರಾಜ್ಯ ಉಸ್ತುವಾರಿ ಇದ್ದಾರೆ, ಅವರು ಆದ್ರೆ ಅಧಿಕಾರಿಗಳ ಸಭೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಚಿವ ರಾಜನ್ ಅವರು, ಕೆ ಎನ್ ರಾಜನ್ ಅವರು
ಕೆ ಎನ್ ರಾಜಣ್ಣ.
ಸುರ್ಜೇವಾಲಾ ಅವರು ಉಸ್ತುವಾರಿ ಎಲ್ಲ ಸೂಪರ್ ಸಿ ಎಂ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಿದೆ ಮೇಡಮ್.
ನಿಮ್ಮ ಇಲಾಖೆ ಅಧಿಕಾರಿಗಳನ್ನ ಕರೆದು ಸಭೆ ಮಾಡಿದ್ದಾರೆ.
ಯಾವ ಇಲಾಖೆ ಅಧಿಕಾರಿಗಳನ್ನ ಕೂಡ ಕರೆದಿಲ್ಲ, ಅವರು ನಮ್ಮನ್ನೆಲ್ಲರನ್ನು ಕರೆದು ಚರ್ಚೆ ಮಾಡಿದ್ದಾರೆ. ಏನು ನಮ್ಮ ಇಲಾಖೆಯಲ್ಲಿ ಏನು ಪ್ರಗತಿಯಾಗಿದೆ, ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಇಲಾಖೆಯಿಂದ ಏನೆಲ್ಲ ಕೆಲಸಗಳಾಗಿದ್ದಾವೆ, ಜನಪರ ಕಾಳಜಿಯನ್ನು ಏನು ತೋರಿಸಿದ್ದೀರಾ ಅಂತ ಹೇಳಿ ನಮ್ಮನ್ನೆಲ್ಲರನ್ನೂ ಕರೆದು ಕೇಳಿದ್ದಾರೆ. ಅದರ ಜೊತೆಯಲ್ಲಿ ಶಾಸಕರನ್ನು ಕೂಡ ಕರೆದು ಮಾತನಾಡಿಸಿದ್ದಾರೆ. ಇದು ಒಂದು ಪರಂಪರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಆ ವರ್ಡ್ ಸರಿಯಾಗಿಲ್ಲ. ಇದೊಂದು ಪ್ರತಿ ಮೂರು ತಿಂಗಳಿಗೊಮ್ಮೆ ಉಸ್ತುವಾರಿ ಯಾರೇ ಆಗಿರಲಿ, ಅದು ಬೇರೆ ಪಕ್ಷದವರಾಗಿರಲಿ, ಅದು ನಮ್ಮ ಪಕ್ಷದವರಾಗಿರಲಿ, ಅವ್ರು ಮಾಡುವಂಥ ಒಂದು ರುಟೀನ್ ಕೆಲಸ ಇದು, ರುಟೀನ್ ಎಕ್ಸಸೈಸ್.
ಮೌಲ್ಯಮಾಪನ ಮಾಡ್ಬೋದಾ ಮೇಡಮ್? ಸಚಿವರ ಮೌಲ್ಯಮಾಪನ
ಮೌಲ್ಯಮಾಪನ ಅಂತ ಇದಕ್ಕೆ ಹೇಳಲಿಕ್ಕೆ ಬರೋದಿಲ್ಲ. ಅದನ್ನು ನೀವು ಹೇಳ್ತಾ ಇದ್ದೀರ ಮೌಲ್ಯಮಾಪನ ಅಂತ. ಮೌಲ್ಯಮಾಪನ ಅಂದರೆ ಏನು?
ಅಲ್ಲ,
ನಮ್ಮನ್ನ ಕರೆದು ಅವರು ನಿಮ್ಮ ಇಲಾಖೆಯಲ್ಲಿ ಎಷ್ಟು ಅನುದಾನ ಬಂದಿದೆ, ಈ ವರ್ಷ ಬಜೆಟ್ನಲ್ಲಿ ಏನು ಘೋಷಣೆ ಆಗಿದೆ, ಗೃಹಲಕ್ಷ್ಮಿ ಯಾವ ರೀತಿ ನಡೀತಾ ಇದೆ, ಹಿರಿಯ ನಾಗರಿಕರಿಗೆ ಏನು ಮಾಡ್ತಾ ಇದ್ದೀರಾ, ಅಂಗ್ ವಿಕಲಚೇತನರಿಗೆ ಏನು ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಾ, ಮಕ್ಕಳ ಬಗ್ಗೆ ಏನು ವಿಚಾರ ಮಾಡಿದ್ದೀರಾ, ಮಹಿಳೆಯರ ಒಂದು ಸಬಲೀಕರಣಕ್ಕೆ ಏನು ಮಾಡಿದ್ದೀರಾ, ಇದೆಲ್ಲ ಮೌಲ್ಯಮಾಪನ ಅನ್ನೋದಿಲ್ಲ, ಅವರ ಕಾಳಜಿಯನ್ನು ತೋರಿಸಿ.
ಅಲ್ಲ ಅಲ್ಲ ಮೇಡಮ್,
ಅಲ್ಲ, ರಾಜಣ್ಣ ಅವರು ಹೇಳ್ತಾ ಇರುವಂತದ್ದು ಮೇಡಮ್ ಇಲ್ಲಿ.
ನಾವ್ ಹೇಳ್ತಿಲ್ಲ ಮೇಡಮ್.
ಇಲ್ಲ, ರಾಜಣ್ಣ ಅವರು ಏನು ಹೇಳಿದಾರೆ ಅಂತ ನನಗೆ ಅಲ್ಲ ಅಲ್ಲ ನಾನು ಅದನ್ನು ನೋಡೇ ಇಲ್ಲ, ಅದಕ್ಕೆ ರಿಯಾಕ್ಟ್ ಯಾಕೆ ಮಾಡಲಿ ನಾನು?
ಅಂದ್ರೆ ಅಧಿಕಾರಿಗಳ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ.
ಈಗ ಮತ್ತೊಮ್ಮೆ ಮೇಡಮ್ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಮತ್ತೊಮ್ಮೆ ಪುನರುಚ್ಚರಣೆ ಮಾಡಿದ್ದಾರೆ ರಾಜಣ್ಣ ಅವರು.
ನಾನು ಯಾವತ್ತಿದ್ರೂ ಹೇಳಿದ್ದೀನಿ, ಇದು ಹೈಕಮಾಂಡ್ ಹೇಳಿದಂಥ ಕೇಳುವಂಥ ಒಂದು ಪಕ್ಷ, ಎಲ್ಲ ನಾಯಕರು ಅದನ್ನು ಪದೇ ಪದೇ ಸಿದ್ದರಾಮಯ್ಯ ಸಾಹೇಬ್ರಾಗಲಿ ಡಿ ಕೆ ಶಿವಕುಮಾರ್ ಅವರಾಗಲಿ ಸ್ಪಷ್ಟಪಡಿಸಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಮೇಡಮ್ ಶಾಸಕರ ಶಾಸಕರ ಅಸಮಾಧಾನ ಕಡಿಮೆ ಆಯ್ತಾ ಅಂತ.
ಬೆಳಗಾವಿ ಮೇಡಮ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ರಂಗೇರ್ತಾ ಇದೆ.
ಹ್ಮ್
ಎಲ್ಲರೂ ಅಖಾಡಕ್ಕೆ ಇಳಿತಿದ್ದಾರೆ. ನಿಮ್ದು ಇನ್ನೂ ಎಂಟ್ರಿ ಆಗಿಲ್ಲ.
ನೀವು ಯಾಕೆ ಮೌನವಾಗಿದ್ದೀರ
<laughs>
ಬೆಳಗಾವಿಯಿಂದ ಮಾಡ್ತೀರಾ ಅಥವಾ ಖಾನಾಪುರದಿಂದ ಎಂಟ್ರಿ ಮಾಡ್ತೀರಾ ಅಂತ?
ನೋಡೋಣ, ಅದು ಯಾವ ಯಾವ ರೀತಿ ಸಮಯ ಸಂದರ್ಭ ಬರುತ್ತೋ ಆ ರೀತಿ ನಡ್ಕೊಳ್ತೀವಿ. ಆದರೆ ಜಿಲ್ಲೆಯಲ್ಲಿ ಒಂದು ಉತ್ತಮವಾದಂಥ ಸಹಕಾರಿ ಬ್ಯಾಂಕ್ ಇದೆ. ಅಪೆಕ್ಸ್ ಬ್ಯಾಂಕನ್ನು ಬಿಟ್ಟರೆ ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಸಹಕಾರಿ ಕ್ಷೇತ್ರದಲ್ಲಿ ಅತಿ ದೊಡ್ಡ ಬ್ಯಾಂಕು ಮತ್ತು ಜನರ ವಿಶ್ವಾಸವನ್ನು ಗಳಿಸಿದಂಥ ಬ್ಯಾಂಕು ಅಂದರೆ ಬೆಳಗಾವಿಯ ಡಿ ಸಿ ಸಿ ಬ್ಯಾಂಕು. ಒಂದು ಪ್ರತಿಷ್ಠಿತೆ ಇದು ರೈತರಿಗೆ ಅನೇಕ ಅನೇಕರಿಗೆ ಸಹಾಯ ಸಹಕಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಡೋಣ, ಸಮಯ ಯಾ ಸಂದರ್ಭ ಯಾವ ರೀತಿ ನಮ್ಮನ್ನು ಇದನ್ನ ಮಾಡುತ್ತೋ ಆ ರೀತಿ ನಾವು
ಮೇಡಮ್ ಮೇಡಮ್
ಖಾನಾಪುರದಲ್ಲಿ ಚನ್ನರಾಜ್ ಹಟ್ಟಿಹೊಳಿ ಅವರು ಆಕ್ಟಿವ್ ಆಗಿರುವಂತ
ಎಲ್ಲ ಕಡೆ ಆಕ್ಟಿವ್ ಆಗಿದ್ದೀವಿ ನಾವು. ಚನ್ನರಾಜು ಒಬ್ಬ ಸ್ವತಂತ್ರ ನಾಯಕ. ಚನ್ನರಾಜ್ ಹಟ್ಟಿಹೊಳಿಯೇನು ಚಿಕ್ಕವನಲ್ಲ, ವಿಧಾನ ಪರಿಷತ್ ಸದಸ್ಯ ಇದ್ದಾನೆ, ಅವನು ಸ್ವತಂತ್ರವಾಗಿದ್ದಾನೆ, ಅವನು ತನ್ನ ಡಿಸಿಷನ್ ತಗೊಳ್ಳೋಕ್ಕೂ ಸ್ವತಂತ್ರವಾಗಿದ್ದಾನೆ, ಓಡಾಡಕ್ಕೆ ಕೂಡ ಸ್ವತಂತ್ರವಾಗಿ.
ಮೇಡಮ್ ಕಳೆದ ಬಾರಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಅಂದ್ರೆ ಅಧ್ಯಕ್ಷ ಆಯ್ಕೆಯಲ್ಲಿ ಆರ್ ಎಸ್ ಎಸ್ ಹಸ್ತಕ್ಷೇಪ ಮಾಡಿದ್ರು, ಅಂದ್ರೆ ಮಧ್ಯಪ್ರವೇಶ ಮಾಡಿ ಆಯ್ಕೆ ಮಾಡಿದ್ರು.
ಅಂದ್ರೆ ಈಗ
ಈ ಬಾರಿ ಚುನಾವಣೆ ಏನಾದರೂ ಕಾಂಗ್ರೆಸ್ ಬಿಜೆಪಿ ಅಂತ ಆಗುತ್ತೆ ಅಥವಾ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್
ಇಲ್ಲ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು, ನಾವು, ಪ್ರಭಾಕರ್ ಕೋರೆ ಸರು ಎಲ್ಲರೂ ಕೂತ್ಕೊಂಡು, ಯಾಕಂದರೆ ಇದು ಸಹಕಾರಿ ರಂಗ, ಸೊ ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ನಮ್ಮ ಜಿಲ್ಲೆಗೆ ರೈತರಿಗೆ ಅನುಕೂಲ ಮಾಡ ಆಗುವಂಥ ಡಿಸಿಷನ್ನ ತೆಗೆದುಕೊಂಡು.
ಈ ಸಂಬಂಧಪಟ್ಟಂಗೆ
ಮೇಡಮ್ ಈಗ
ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು ಮೇಡಮ್.
ಮೇಡಮ್, ಈ ಸಂಬಂಧಪಟ್ಟಂಗೆ ಕನ್ನೇರಿ ಮಠದಲ್ಲಿ ಎಲ್ಲಾ ಲಿಂಗಾಯತ್ ಲೀಡರ್ಗಳು ಸಭೆ ಮಾಡಿದ್ದಾರೆ.
ಅದ್ರ ಅದ್ರ ಬಗ್ಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅಂದ್ರೆ ಯಾರೋ ಒಬ್ರು ಯಾ ಮೇಡಮ್ ಈಗ.
ಈಗ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ದೀರಾ, ಏನ್ ವಿಶೇಷ?
ಹಾಂ ನೋಡಿ, ನಾನೇ ಒಂದು ಒಳ್ಳೆ ಮುಹೂರ್ತ ನೋಡಿಕೊಂಡು, ಒಳ್ಳೆ ಸಮಯ ಸಂದರ್ಭ ನೋಡಿಕೊಂಡು ಮಾಧ್ಯಮದ ನನ್ನ ಎಲ್ಲ ಸಹೋದರರ ಎದುರುಗಡೆ ಬಂದು ಹೇಳಬೇಕು ಅಂತ ಆಸೆ ಇತ್ತು. ಐರಾ Production House ಅಂತ ಒಂದು ವರ್ಷದ ಒಂದೂವರೆ ವರ್ಷದ ಹಿಂದೆ ನಾವು ಇದನ್ನು ಮಾಡಿದ್ದೀವಿ. ಎರಡು ಚಿತ್ರಗಳನ್ನು ಲಾಂಚ್ ಮಾಡಿದ್ದೀವಿ. ಇನ್ನೂ ಒಬ್ಬರು ನಮ್ಮ ಜೊತೆ ಪಾರ್ಟ್ನರ್ ಕೂಡ ಇದ್ದಾರೆ. ಆದರೆ ಈಗ ಚಿತ್ರೀಕರಣ ನಡೀತಾ ಇರುವಂಥ ಹಂತದಲ್ಲಿ ನಾನೇ ಬಂದು ತಮ್ಮ ಎದುರುಗಡೆ ಒಂದು ಒಳ್ಳೆ ರೀತಿಯಾಗಿ ಇದನ್ನ ಏನು ಹೇಳ್ತಾರೆ ಲಾಂಚ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ.
ಉತ್ತರ ಕರ್ನಾಟಕದ ಕಲಾವಿದರಿಗೆ ಹೆಚ್ಚಿನ ಅವಕಾಶ ಸಿಗುತ್ತೆ ಅನ್ನೋ ನಿರೀಕ್ಷೆ
Golden star golden star.
ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಟೋಟಲ್ ಆಗಿ ಕರ್ನಾಟಕ.
ನಿಮ್ಮ ಒಂದು ಪ್ರೊಡಕ್ಷನ್ ಅಲ್ಲಿ.